ನೀನ್ ಬಾ ನೀನ್ ಬಾ ನೀಲ ಆಂಟಿ ಕರಿಸಾಮಿ ಲವೆಟು. ನೀನ್ ಬಾ ನೀನ್ ಬಾ ನೀಲ ಆಂಟಿ ಕರಿಸಾಮಿ ಲವೆಟು. ವಯಸ್ಸು ವಯಸ್ಸು ಮೀರುದ್ರು ಕಣ್ಣಲ್ ಪ್ರೀತಿ ತೇಲುತ್ತೆ. ತಾತ ಚಂದ್ರಯ್ಯ ನಿನಗೂ ಹಾಗೋ ಈಗೋ ಬಿದ್ದು ಸತ್ತೊಯ್ತೀಯ. ಲುಂಗಿ ಕಟ್ಕೊಂಡ್ ಮನೆಗೋಗಯ್ಯ ಬಂಗಿ ಸೇದ್ಕೊಂಡು ಈ ವಯಸ್ಸಲ್ಲಿ ಪ್ರೀತಿ ಹುಚ್ಚು. ನಾಯಿನೂ ಎಷ್ಟೋ ಪರ್ವಾಗಿಲ್ಲ ರೋಡಲಿ ವಯಸ್ಸಾದೆಂತಿ ಬಿಟ್ಟು ಈ ಪೋಲಿ ಆಟ ಬಿಡು. ನೀಲಾಂಟಿ ಜೊತೆ ಸುತ್ತಾಡ್ತಿ ಮನೆ ಮೊಮ್ಮಕ್ಳವ್ರೆ ಅವ್ರ ಜೊತೆ ಕಾಲ ಕಾಳಿ. ಹಣಕ್ಕಾಗಿ ನೀಲ ಆಂಟಿ ಆಸೆ ನಿನ್ ಮೇಲೆ, ಹಣಕ್ಕಾಗಿ ನೀಲ ಆಂಟಿ ಆಸೆ ನಿನ್ ಮೇಲೆ ಬೀಳ್ತಾಳೆ ನೀಲ ಆಂಟಿ. ಕಾಡೋ ಕುಂಟ್ಕೊಂಡ್ ನಡಿತಿ ಕುಂಡ್ರೋ ಶಕ್ತಿ ಇಲ್ಲ ಮನಗೋ ಜಾಗದಲ್ಲಿ ಕೋಲು ಊರ್ಕೊಂಡೆಳ್ತಿ ಮೇಕೆ. ಆಟ ಆಟ ಇನ್ನೂ ನಿನಗೆ ಕಡಿಮೆ ಆಗಿಲ್ಲ. ನೀನ್ ಬಾ ನೀನ್ ಬಾ ನೀಲ ಆಂಟಿ ಕರಿಸಮಿಲಮೆಟು. ನೀನ್ ಬಾ ನೀನ್ ಬಾ ನೀಲ ಆಂಟಿ ಕರಿಸಾಮಿ ಲವೆಟು.